ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಅರವತ್ತೈದು. ಯಾರು ಒಪ್ಲಿ ಬಿಡ್ಲಿ, ನಾನು ನಿನ್ನ ಕೈ ಬಿಡಲ್ಲ ವೇದಾಂತ್ ಅವಳ ಕೈಯ ಮೇಲೆ ತನ್ನ ಕೈ ಹಾಕಿ ಹೇಳಿದ. ಅವಳನ್ನು ಬಳಸಿ ತನ್ನೆದೆಗೆ ಒತ್ತಿಕೊಂಡು. ನೀನು ಹೀಗೆ ಇಲ್ಲಿದ್ರೆ ನನ್ನ ಎದೆಬಡಿತ ನಿಲ್ಲೋದೇ ಇಲ್ಲ. Till the end of the world it will beat. ನನ್ನ ಎದೆಬಡಿತ ಪ್ರಪಂಚದ ಕೊನೆವರೆಗೂ ಬಡಿತಾನೇ ಇರುತ್ತೆ. I will keep you here always ಎಂದು ಹೇಳುತ್ತಾ ಅವಳ ನೆತ್ತಿಗೆ ತುಟಿಯೊತ್ತಿದ ವೇದಾಂತ್. ಸನ್ನಿಧಿಯ ಕಣ್ಣುಗಳು ಕಾತರಿಸುತ್ತಿದ್ದವು. ಗೆಳತಿ ಕೀರ್ತನಾಳ ಬಳಿ ಪಪ್ಪ ಕಾಲ್ ಮಾಡಿದ್ದಾರೆ, ಈಗ್ಲೇ ಮನೆಗೆ ಹೋಗ್ಬೇಕಂತೆ ಎಂದು ತಿಳಿಸಿ ಬಿಟ್ಟ ಬಾಣದಂತೆ ಹಾರು ನಡಿಗೆಯಲ್ಲಿ ಅವಳು ಕಾಲೇಜ್ನ ಗೇಟು ದಾಟಿ ಹೊರಗೆ ಬಂದಿದ್ದಳು. ವೇದಾಂತ್ಗಾಗಿ ಅವಳ ಕಣ್ಣುಗಳು ಹುಡುಕಾಡುತ್ತಿದ್ದವು. ಆಗಲೇ ಯಾರೋ ಅವಳ ಹಿಂದೆ ನಿಧಾನವಾಗಿ ಸದ್ದಾಗದಂತೆ ಬಂದು ಅವಳ ಕಣ್ಣನ್ನು ಮುಚ್ಚಿದ್ದರು. ಆ ಸ್ಪರ್ಶದಿಂದಲೇ ಅದು ವೇದಾಂತ್ ಎಂದು ಗೊತ್ತಾಗಿತ್ತು ಸನ್ನಿಧಿಗೆ. ತನ್ನ ಕಣ್ಣುಗಳನ್ನು ಮುಚ್ಚಿದ ಎರಡು ಕೈಗಳನ್ನು ಬಿಡಿಸಲು ಪ್ರಯತ್ನ ಪಡುತ್ತಿದ್ದಳು. ಅದೆಷ್ಟು ಧೈರ್ಯ ನಿಂಗೆ ನನ್ನ ಮೈ ಮುಟ್ಟೋಕೆ, ಕಣ್ಣು ಮುಚ್ಚೋಕೆ? ನನ್ನ ಕಣ್ಣಿಂದ ಕೈ ತೆಗೀತೀಯೋ ಅಥವಾ ಇನ್ನೇನಾದ್ರೂ ಬೇಕಾ? ಸಿಟ್ಟಿಂದ ಅವನ ಮೇಲೆ ರೇಗಿದ್ದಳು. ಆ ವ್ಯಕ್ತಿ ಬಿಡಲಿಲ್ಲ. ಬದಲಾಗಿ ಇನ್ನೂ ಗಟ್ಟಿಯಾಗಿ ಹಿಡಿದುಕೊಂಡು ನಿಂತಿದ್ದ. ವೇದಾಂತ್, ಈ ಕೆಲಸ ಮಾಡೋಕೆ ಧೈರ್ಯ ಇರೋದು ನಿಂಗೆ ಒಬ್ನಿಗೆ ಅಂತ ಗೊತ್ತು. ನನ್ನ ಗೆಸ್ ಸರಿಯಾಗಿದೆ ತಾನೇ? ಸರಿಯಾಗಿ ಗೆಸ್ ಮಾಡಿದ್ದೀನಿ ಅಂದ್ರೆ ಕಣ್ಣು ಬಿಡ್ಬೇಕು. ಮೂರು ದಿನಗಳಿಂದ ಅಸಾಮಿ ನಾಪತ್ತೆಯಾಗಿದ್ರಲ್ಲ, ನಂಗೆ ಎಷ್ಟು ಕೋಪ ಬಂದಿತ್ತು, ಎಷ್ಟು ಬೇಜಾರಾಗಿತ್ತು ಗೊತ್ತಾ ನಿಂಗೆ? ನಿನ್ಹತ್ರ ಇನ್ಮುಂದೆ ಮಾತೇ ಆಡ್ಬಾರ್ದು ಅಂದ್ಕೊಂಡಿದ್ದೆ. ಆದ್ರೆ ಏನ್ಮಾಡೋದು, ನನ್ನ ಭಾವನೆಗಳೆಲ್ಲ ಏರುಪೇರಾಯಿತು. ನಿನ್ನ ನೋಡಿದ ತಕ್ಷಣ ನನ್ನ ಕೋಪ, ಬೇಜಾರು ಎಲ್ಲ ಕಳೆದು ಹೋಗುತ್ತೆ. ನಿನ್ನ ಸಿಗ್ದು ಹಾಕುವಷ್ಟು ಕೋಪ ಬಂದಿತ್ತು. ಆದ್ರೆ ನಿನ್ನ ಕಂಡ ತಕ್ಷಣ ಅದೆಲ್ಲ ಮಾಯವಾಗ್ಬಿಡುತ್ತೆ. ನೀನೇ ನನ್ನ ವೀಕ್ನೆಸ್ ಅಂತ ಅದು ಗೊತ್ತಾ ನಿಂಗೆ? ಅವನನ್ನು ಪ್ರಶ್ನಿಸಿದಳು ಸನ್ನಿಧಿ. ಸಾರಿ ಯಾರ್, ನನ್ನ ಪರಿಸ್ಥಿತಿಯನ್ನ ನಿಂಗೆ ಹೇಳಿದ್ನಲ್ಲ. ಇನ್ನು ನನ್ಮೇಲೆ ಕೋಪ ಇದ್ರೆ ಕಾರಿಗೆ ಹೋದ್ಮೇಲೆ ಅದನ್ನ ತೀರಿಸಬಹುದು. You have freedom to do it. ನಿಂಗೊಬ್ಳಿಗೆ ಆ ಸ್ವಾತಂತ್ರ್ಯ ಕೊಟ್ಟಿರೋದು ಹೇಳಿದ ವೇದಾಂತ್. ನಿನ್ನೆ ನಿನ್ನ ವಾಯ್ಸ್ ಕೇಳಿದಾಗಿಂದ ನಿನ್ನ ಒಮ್ಮೆ ನೋಡ್ಬೇಕು ಅಂತ ತುಂಬ ಆಸೆ ಆಗ್ತಿತ್ತು ಕಣೋ. ಮತ್ತೆ ಪಪ್ಪನ ಮೆಸೇಜ್ ನೋಡಿದ ತಕ್ಷಣ ಬ್ಯಾಗ್ ತಗೊಂಡು ಓಡ್ಕೊಂಡು ಬಂದೆ. ಅದೆಲ್ಲಿ ಅಡಗಿ ನಿಂತಿದ್ಯೋ ನನ್ನ ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ಬೇಗ ಕಣ್ಣಿಂದ ಕೈ ತೆಗಿ, ಮೊದಲು ನಾನು ನಿನ್ನ ನೋಡಬೇಕು ಎಂದು ಹೇಳಿದಾಗ ಅವಳ ದನಿಯಲ್ಲಿದ್ದ ಕಾತರ ಅರಿವಾಯಿತು ವೇದಾಂತ್ಗೆ. ತನ್ನನ್ನು ನೋಡಲು ಅವಳು ಎಷ್ಟು ಕಾತರಿಸಿದ್ದಾಳೆ ಎಂದು ಅವನಿಗೆ ಅರ್ಥವಾಗಿತ್ತು. ಇನ್ನು ಹುಡುಗಿಯನ್ನು ಕಾಡಿಸುವ ಮನಸ್ಸಾಗದೆ ವೇದಾಂತ್ ಅವಳ ಕಣ್ಣಿನಿಂದ ಕೈ ತೆಗೆದಿದ್ದ. ಅವನು ಕಣ್ಣು ಮುಚ್ಚಿದ್ದರಿಂದ ಅವಳು ಕಣ್ಣು ತೆರೆದಾಗಲೂ ಅವನು ಅಸ್ಪಷ್ಟವಾಗಿ ಕಾಣಿಸುತ್ತಿದ್ದ ಅವಳ ಕಣ್ಣಿಗೆ. ಎಷ್ಟೋ ಯುಗಗಳ ಬಳಿಕ ಅವನನ್ನು ಕಂಡಂತೆ ಕಣ್ಣ ರೆಪ್ಪೆ ಬಡಿಯದೆ ಅವನನ್ನೇ ನೋಡುತ್ತಾ ನಿಂತಳು ಸನ್ನಿಧಿ. ಹಾಯ್ ಸಾನು, ಹೇಗಿದ್ದೀಯಾ? ನೀನೆಲ್ಲಿ ನನ್ಮೇಲೆ ಕೋಪ ಮಾಡ್ಕೊಂಡು ನನ್ನಿಂದ ದೂರ ಇರ್ತೀಯೋ ಅಂತ ಭಯ ಆಗಿತ್ತು. ನನ್ ಸಾನು ನನ್ನ ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ಅಂದ್ರೆ I am so happy. Vedant ಅವಳ ಬಳಿ ಮಾತಾಡುತ್ತಿದ್ದರೂ ಅವಳು ಯಾವುದೋ ಅಪೂರ್ವ ನಿಧಿಯನ್ನು ನೋಡುವಂತೆ ಅವನನ್ನೇ ನೋಡುತ್ತಾ ನಿಂತಿದ್ದಳು. ಒಂದು ವೇಳೆ ಅವನಿಂದ ಕಣ್ಣು ತೆಗೆದರೆ ಅವನೆಲ್ಲಿ ಅದೃಶ್ಯನಾಗಿ ಬಿಡುತ್ತಾನೋ ಎಂಬಂತಿತ್ತು ಅವಳ ನೋಟ ಸನ್ನಿಧಿಗೆ.
ಬೇರೆ ಯಾರಾದರೂ ಅವಳನ್ನು ಸ್ಪರ್ಶಿಸಿದರೆ ಇಷ್ಟವಾಗುವುದಿಲ್ಲ ಎಂದು ಅವಳ ಮಾತಿನಿಂದಲೇ ಅವನಿಗೆ ಅರ್ಥವಾಗಿತ್ತು. ಸಾನು, ನೀನು ನನ್ಮೇಲೆ ಇಟ್ಟಿರುವ ಪ್ರೀತಿ, ಅಭಿಮಾನಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ನಿನ್ನ ಬ್ಯಾಗ್ ತಗೊಂಡ್ ಬಂದಿದ್ದೀಯಾ ತಾನೆ? ಮನೆಗೆ ಹೋಗೋಣ್ವಾ? ಈಗಲೂ ಅವಳಿಂದ ಯಾವುದೇ ಉತ್ತರವೂ ಬರಲಿಲ್ಲ. ಸಾನು, ನಾವು ಹೊರಡೋಣ. ಅಲ್ಲಿ ಎಲ್ರೂ ನಮಗಾಗಿ ಕಾಯ್ತಾ ಇದಾರೆ. ಯಾಕ್ ಸಾನು ನನ್ನ ಹಾಗೆ ನೋಡ್ತೀಯಾ? ನಾನೇನು ನಿಂಗೆ ಹೊಸಬನಾ? ಬಾ, ಕಾರಲ್ಲಿ ಕೂತ್ಮೇಲೆ ನನ್ನ ನೋಡುವಿಯಂತೆ ಎಂದು ಹೇಳಿ ಬಲವಂತವಾಗಿ ಅವಳನ್ನು ಕಾರಿನ ಬಳಿಗೆ ಕರೆದಾಗ ಬೇರೆ ದಾರಿಯಿಲ್ಲದೆ ಅವನನ್ನು ಹಿಂಬಾಲಿಸಿದ್ದಳು ಸನ್ನಿಧಿ. ವೇದಾಂತ್, ನೀನು ತುಂಬಾ ಸೊರಗಿ ಹೋಗಿದ್ದೀಯಾ. ನಿನ್ನ ಮುಖ ನೋಡಿದ್ರೆ ನೀನು ಊಟ, ತಿಂಡಿ, ನಿದ್ದೆ ಮಾಡಿ ನಾಲ್ಕು ದಿನ ಆಯ್ತೇನೋ ಅನ್ನಿಸ್ತಾ ಇದೆ. ನಾನಿವತ್ತು ಬೆಳಗ್ಗೆ ಸರಿಯಾಗಿ ತಿಂಡಿ ತಿಂದಿರ್ಲಿಲ್ಲ. ಯಾವಾಗ ನಿನ್ನ ನೋಡ್ತೀನೋ ಅನ್ನಿಸ್ಬಿಟ್ಟಿತ್ತು. ನಂಗೂ ತುಂಬಾ ಹೊಟ್ಟೆ ಹಸಿವಾಗ್ತಿದೆ. ಏನಾದ್ರೂ ಕೊಡಿಸ್ತೀಯಾ? ಅವನನ್ನು ಪ್ರಶ್ನಿಸಿದಳು ಸನ್ನಿಧಿ. ಖಂಡಿತ ಕೊಡಿಸ್ತೀನಿ. ನಿಂಗೇನ್ ಬೇಕು ಹೇಳು. ನಿನ್ನ ನೋಡೋತನ್ಕ ನಂಗೂ ಹಸಿವಾಗ್ತಾ ಇರ್ಲಿಲ್ಲ. ಈಗ ನೀನು ಹಸಿವು ಅಂದ್ಯಲ್ಲ, ನಂಗೂ ಹಸಿವು ಜಾಸ್ತಿ ಆಗ್ತಾ ಇದೆ. ವೇದಾಂತ್, ಏರ್ಪೋರ್ಟಿಂದ ನೇರವಾಗಿ ಇಲ್ಲಿಗೆ ಬಂದಿದ್ದು ಅಂತ ಹೇಳ್ತೀಯಲ್ಲ, ಡ್ರೈವರ್ ಇಲ್ವಾ? ಅವನನ್ನು ಪ್ರಶ್ನಿಸಿದಳು. ಡ್ರೈವರ್ನ ನಿಮ್ಮನೆ ಹತ್ರಾನೇ ಬಿಟ್ಬಂದಿದೀನಿ. ಅವನಿಗೆ ಪ್ರೈವಸಿ ಬೇಕಾಗಿತ್ತು. ಅದಕ್ಕಾಗಿ ಆ ರೀತಿ ಮಾಡಿದ್ದ ವೇದಾಂತ್. ಇಬ್ಬರೂ ಕಾರಿನಲ್ಲಿ ಕುಳಿತರು. ಅವಳು ಒಳಗೆ ಕೂರುತ್ತಲೇ ಅವನು ಅವಳತ್ತ ಬಾಗಿ ಕಾರಿನ ಗ್ಲಾಸ್ ಮೇಲೆ ಏರಿಸಿದ. ಆಗ ಅವನ ಮುಖ ಅವಳ ಮುಖಕ್ಕೆ ಅತ್ಯಂತ ಸಮೀಪದಲ್ಲಿತ್ತು. ಅವನ ಬಿಸಿ ಉಸಿರು ತಾಗುತ್ತಲೇ ಅವಳ ಮುಖ ಕೆಂಪೇರಿತು. ಸಾನು. ಸಾನು ಒಂದೇ ಬಿಟ್ಟಿಗೆ ಪಿಂಕ್ ಪಿಂಕ್ ಆಗ್ಬಿಟ್ಟಿಯಲ್ಲ, ಏನಾಯ್ತು? ಅವಳತ್ತ ನೋಡಿ ಹುಬ್ಬು ಹಾರಿಸಿ ನಕ್ಕ ವೇದಾಂತ್. ಏನೂ ಇಲ್ಲ. ನೀನು ಸ್ವಲ್ಪ ಆ ಕಡೆ ಜರಗಿ ಕೂತ್ಕೋ. ಇಲ್ಲಾಂದ್ರೆ ನೋಡಿದವರು ನಮ್ಮಿಬ್ಬರ ಬಗ್ಗೆ ತಪ್ಪು ತಿಳ್ಕೋತಾರೆ. ಕಳೆದ ಬಾರಿ ಹಾಗೆ ಆಗಿತ್ತಲ್ಲ ಅಂದು ತಂದೆ ತನ್ನನ್ನು ತಪ್ಪಾಗಿ ತಿಳಿದುಕೊಂಡ ವಿಚಾರವನ್ನು ಅವನಿಗೆ ತಿಳಿಸಿ ಹೇಳಿದಳು ಸನ್ನಿಧಿ. ನಂಗಿನ್ನೂ ನಿನ್ಮೇಲಿನ ಕೋಪ ಕಡಿಮೆಯಾಗಿಲ್ಲ. ಯಾಕ್ ಗೊತ್ತಾ? ನೀನು ಮಾತಾಡದಿದ್ರೂ ಪರ್ವಾಗಿಲ್ಲ, ಅಟ್ಲೀಸ್ಟ್ ಮೆಸೇಜ್ ಆದ್ರೂ ಮಾಡ್ಬಹುದಾಗಿತ್ತಲ್ಲ. ನಿನ್ನಿಂದ ಯಾವ ಮಾಹಿತಿನೂ ಸಿಗದೆ ನನ್ನ ಎದೆ ಒಡೆದು ಹೋಗುವುದರಲ್ಲಿತ್ತು. ಅಂಕಲ್ ಏನಂತಾರೆ ಅಂತ ನಂಗೆ ಈಗ್ಲೂ ಭಯ ಆಗ್ತಾ ಇದೆ. ಈಗಲೂ ನನ್ನೆದೆ ಮಿಸ್ ಹೊಡೀತಾ ಇದೆ ನೋಡು ಸನ್ನಿಧಿ ತನ್ನೆದೆ ಮುಟ್ಟಿ ನೋಡಿಕೊಳ್ಳುತ್ತಾ ಹೇಳಿದಳು. ನಿನ್ನೆದೆ ತುಂಬಾ ಸ್ಟ್ರಾಂಗ್ ಅನ್ಕೊಂಡಿದೀನಿ ಸಾನು. ಜಾಸ್ತಿ ಟೆನ್ಷನ್ ಮಾಡೋಕೆ ಹೋಗ್ಬೇಡ. ಯಾರು ಒಪ್ಲಿ ಬಿಡ್ಲಿ, ನಾನು ನಿನ್ನ ಕೈ ಬಿಡಲ್ಲ ಎಂದು ಹೇಳುತ್ತಾ ವೇದಾಂತ್ ಅವಳ ಕೈಯ ಮೇಲೆ ತನ್ನ ಕೈ ಹಾಕಿದ. ಬಳಿಕ ಅವನು ಅವಳನ್ನು ಬಳಸಿ ತನ್ನೆದೆಗೆ ಒತ್ತಿಕೊಂಡ. ನೀನು ಹೀಗೆ ಇಲ್ಲಿದ್ರೆ ನನ್ನ ಎದೆಬಡಿತ ನಿಲ್ಲೋದೇ ಇಲ್ಲ. Till the end of the world it will beat. ನನ್ನ ಎದೆಬಡಿತ ಪ್ರಪಂಚದ ಕೊನೆವರೆಗೂ ಬಡಿದುಕೊಳ್ಳುತ್ತಲೇ ಇರುತ್ತೆ ವೇದಾಂತ್ ಹೇಳಿದ. ನಂಗೂ ಹೀಗೆ ಪ್ರಪಂಚದ ಕೊನೆವರೆಗೂ ನಿನ್ಜೊತೆನೇ ಇರುವ ಆಸೆ ಅವಳು ಅವನೆದೆಯಲ್ಲಿ ಮುಖ ಹುದುಗಿಸಿಕೊಳ್ಳಲು. I will keep you here always ಎಂದು ಹೇಳುತ್ತಾ ಅವನು ಅವಳ ನೆತ್ತಿಗೆ ತುಟಿಯೊತ್ತಿದ. ಅವನ ಆಲಿಂಗನದಲ್ಲಿ ಮೈಮರೆತಳು ಸನ್ನಿಧಿ. ಇಬ್ಬರೂ ಈಗ ಸರಾಗವಾಗಿ ಒಬ್ಬರಲ್ಲೊಬ್ಬರು ತಮ್ಮ ಒಲವಿನ ವಿನಿಮಯ ಮಾಡಿಕೊಂಡಿದ್ದರು. ಆಲಿಂಗನದಲ್ಲಿ, ಮುತ್ತಿನಲ್ಲಿ ಇಬ್ಬರೂ ಮೈಮರೆತರು. ಆದರೆ ಇಬ್ಬರೂ ಇಲ್ಲಿ ಮೈಮರೆತು ಕೂರುವಂತಿರಲಿಲ್ಲವಲ್ಲ. ಹಸಿವು ಅಂದ್ಯಲ್ಲ, ಮೊದ್ಲು ಹೊಟ್ಟೆ ತುಂಬಿಸ್ಕೊಳ್ಳೋಣ. ಎಲ್ಲಿಗೆ ಹೋಗೋಣ ಸ್ವೀಟ್ ಹಾರ್ಟ್? ವೇದಾಂತ್ ಸನ್ನಿಧಿಯನ್ನು ಕೇಳಿದ. ಎಲ್ಲಿಗೆ ಕರ್ಕೊಂಡು ಹೋದ್ರೂ ನಾನು ಬರ್ತೀನಿ.
ಅವನ ಮೇಲೆ ಸಂಪೂರ್ಣವಾದ ನಂಬಿಕೆಯಿತ್ತು ಅವಳಿಗೆ. ಅವಳ ಉತ್ತರಕ್ಕೆ ಸಂಪ್ರೀತನಾದವನು ಅವಳನ್ನು ಬಲವಾಗಿ ಅಪ್ಪಿದ. ನೀನಿಲ್ಲದೆ ನಾನು ಒಂದು ಕ್ಷಣಾನೂ ಇರ್ಲಾರೆ ಸಾನು ಎಂದವನು ಅವಳ ಹಣೆಗೆ ಮುತ್ತಿಟ್ಟು ಬಳಿಕ ವೇದಾಂತ್ ಕಾರು ಚಲಾಯಿಸಿದ. ಬರುತ್ತಾ ದಾರಿಯಲ್ಲಿ ಯಾವ ಹೋಟೆಲ್ಗೆ ಹೋಗೋಣ ಎಂದು ಪ್ರಶ್ನಿಸಿದಾಗ ಅಲ್ಲಿ ನಮಗೋಸ್ಕರ ಎಲ್ಲ ಕಾಯ್ತಾ ಇದಾರೆ ಅಂತ ಹೇಳಿದ್ಯಲ್ಲ ವೇದಾಂತ್, ಲೇಟಾಗಿ ಹೋದ್ರೆ ಪಪ್ಪಂಗೆ ಸಿಟ್ಟು ಬರುತ್ತೆ. ನಂಗೆ ಬಟರ್ಸ್ಕಾಚ್ ಕೋನ್ ಐಸ್ ಕ್ರೀಮ್ ಕೊಡಿಸು, ನಿಂಗೆ ಏನ್ ಬೇಕೋ ತಗೋ ಎಂದು ಹೇಳಿದಾಗ ವೇದಾಂತ್ ಇಬ್ಬರಿಗೂ ಕೋನ್ ಐಸ್ ಕ್ರೀಮ್ ಖರೀದಿಸಿ ತಂದಿದ್ದ. ತುಂಬಾ ಹಸಿವು ಅಂದ್ಯಲ್ಲ, ಹೊಟ್ಟೆ ತುಂಬಿಲ್ಲ ಅಂದ್ರೆ ಏನ್ ಮಾಡ್ತಿ ಅವನನ್ನು ಪ್ರಶ್ನಿಸಿದಳು. ನಂಗೆ ಹೊಟ್ಟೆ ತುಂಬಿಲ್ಲ ಅಂದ್ರೆ ನಿನ್ನೇ ತಿಂದ್ಬಿಡ್ತೀನಿ, ಆಗ ಹೊಟ್ಟೆ ತುಂಬುತ್ತೆ ಎಂದು ಅವಳನ್ನೇ ಮೋಹಕವಾಗಿ ನೋಡುತ್ತಾ ಕಿರುನಗೆ ನಕ್ಕ ವೇದಾಂತ್. ನಂಗೂ ನೀನು ಹೇಳಿದ್ದು ಸರಿ ಅನ್ನಿಸ್ತು. ಪಾಪ ಡ್ಯಾಡಿ ನಾನು ಹೇಳಿದ ತಕ್ಷಣಾನೇ ಮನೇಗೆ ಹೋಗದೆ ನೇರವಾಗಿ ನಿಮ್ಮನೇಗೆ ಬಂದ್ಬಿಟ್ಟಿದಾರೆ. ಬಳಿಕ ಐಸ್ ಕ್ರೀಮ್ ತಿಂದು ಮುಗಿಸಿ, ನೀನು ಹೇಳಿದ್ದು ಸರಿ ಸಾನು, ನಂಗಿನ್ನೂ ಹೊಟ್ಟೆ ತುಂಬಿಲ್ಲ ಎಂದವನು ಅವಳು ಐಸ್ ಕ್ರೀಮ್ ತಿನ್ನುವಾಗ ಅವಳ ಕೆನ್ನೆಗಂಟಿದ್ದ ಐಸ್ ಕ್ರೀಮನ್ನು ತನ್ನ ತುಟಿಗಳಿಂದಲೇ ಒರೆಸಿದ. ಈಗ ನಿಜವಾಗಿಯೂ ಹೊಟ್ಟೆ ತುಂಬಿತು ನೋಡು ಎಂದು ಹೇಳಿ ರಂಗೇರಿದ ಅವಳ ಮುಖವನ್ನು ಕಣ್ಸೆರೆ ಹಿಡಿದ ವೇದಾಂತ್. ಅಷ್ಟರಲ್ಲಿ ಅವನ ತಂದೆ ಅವನಿಗೆ ಕಾಲ್ ಮಾಡಿದ್ದರು. ಅವನು ಕರೆ ಸ್ವೀಕರಿಸಿ ಹಾಂ ಡ್ಯಾಡಿ, ಬರ್ತಾ ಇದ್ದೀವಿ, ಇನ್ನೊಂದು ಟೆನ್ ಮಿನಿಟ್ಸ್ ನಾವು ಅಲ್ಲಿರ್ತೀವಿ ಎಂದು ಉತ್ತರಿಸಿದ್ದ. ಮತ್ತೆ ಅಲ್ಲಿಂದ ಹೊರಟಿದ್ದರು. ಸನ್ನಿಧಿ ಕಾರು ಹೊರಟ ತಕ್ಷಣವೇ if you don't mind, ನಾನು ಇಲ್ಲಿ ಮಲ್ಕೋಬಹುದಾ ಎಂದು ಅವನ ಮಡಿಲಿನತ್ತ ನೋಡುತ್ತಾ ಕೇಳಿದಾಗ why not, ಆರಾಮವಾಗಿ ಮಲಕೋ. ಪ್ಲೆಷರ್ is main ಎಂದು ಅವಳಿಗೆ ಮಲಗಲು ಸರಿಯಾಗುವಂತೆ ನೆಟ್ಟಗೆ ಕೂತು ಕಾರು ಚಲಾಯಿಸಲು ಆರಂಭಿಸಿದ. ಸನ್ನಿಧಿ ಅವನ ಮಡಿಲಲ್ಲಿ ಮಗುವಿನಂತೆ ಮಲಗಿಕೊಂಡಳು. ವೇದಾಂತ್ ಒಂದೇ ಕೈಯಲ್ಲಿ ಸ್ಟೇರಿಂಗ್ ಕಂಟ್ರೋಲ್ ಮಾಡುತ್ತಾ ತನ್ನ ಎಡಗೈಯಿಂದ ಮೃದುವಾಗಿ ಅವಳ ತಲೆ ನೇವರಿಸಲಾರಂಭಿಸಿದ. ವೇದಾಂತ್ ನೀನು ಹೀಗೆ ಮಾಡ್ತಾ ಇದ್ರೆ ನಾನು ನಿದ್ದೆ ಮಾಡ್ತೀನಿ ಅಷ್ಟೇ ಎಂದು ಹೇಳಿದಾಗ ಅದಕ್ಕೇನಂತೆ, ಮನೆ ಬಂದಾಗ ನಾನು ಎಬ್ಬಿಸ್ತೀನಿ. ಅವಳು ನಿದ್ದೆ ಮಾಡುತ್ತೇನೆಂದರೂ ನಿದ್ದೆ ಮಾಡಿರಲಿಲ್ಲ. ಅವನ ಮಡಿಲಲ್ಲಿ ಮಲಗಿ ಅವನ ಮುಖವನ್ನೇ ನೋಡುತ್ತಾ ಮಲಗಿದ್ದಳು. ಕಣ್ಣು ಒಡ್ಕೊಂಡು ಯಾರಾದರೂ ನಿದ್ದೆ ಮಾಡ್ತಾರಾ? I am really proud of myself. ನಾನು ನಿಜವಾಗ್ಲೂ ನನ್ನ ಬಗ್ಗೆ ಹೆಮ್ಮೆ ಪಡ್ತೀನಿ. ನೀನು ಹೀಗೆ ನನ್ನ ನೋಡ್ತಾ ಇದ್ದೀಯಾ ಅಂದರೆ ನಾನು ಅಷ್ಟೊಂದು ಚೆನ್ನಾಗಿದ್ದೀನಿ ಅಂತ ನಂಗೆ ಜಂಬ ಬರ್ತಾ ಇದೆ ಎಂದು ಹೇಳುತ್ತಾ ನವಿರಾಗಿ ಅವಳ ಕೆನ್ನೆ ನೇವರಿಸಿದ ವೇದಾಂತ್. ಅವನಿಗೂ ಅವಳ ಸನಿಹ ಹಿತವಾಗಿತ್ತು. ಅವಳ ಮನೆ ಮುಂದೆ ಬಂದು ಕಾರು ನಿಲ್ಲಿಸಿದಾಗ ವೇದಾಂತ್ ನಾಳೆ ನೀನು ಕಾಲೇಜ್ ಹತ್ರ ಬರ್ತೀಯಾ? ನಂಗೆ ನಿನ್ನ ಹತ್ರ ತುಂಬ ಮಾತಾಡೋದಿತ್ತು. ಮನೇಲಿ ಎಲ್ರ ಮುಂದೆ ನಿನ್ನ ಹತ್ರ ಮನಸ್ಸು ಬಿಚ್ಚಿ ಮಾತಾಡೋಕಾಗಲ್ಲ. ನಾಳೆ ಲಂಚ್ ಬ್ರೇಕಲ್ಲಿ ನಿಂಗಾಗಿ ಕಾಯ್ತಾ ಇರ್ತೀನಿ ಅನ್ನೋದನ್ನ ಮರೀಬೇಡ. ಅವಳ ಮಾತು ಕೇಳಿ ಅವನು ಪ್ರಸನ್ನನಾದ. You said it ಎಂದವನು ಅವಳತ್ತ ಬಾಗಿ ಅವಳ ಕೆನ್ನೆಗೆ ಮುತ್ತಿಟ್ಟ. ಇದು ನಾಳೆವರೆಗೆ. ನಾಳೆ ಮಧ್ಯಾಹ್ನ ನಿನ್ನ ಪಿಕ್ ಮಾಡೋಕೆ ಬರ್ತೀನಿ. ಕಾಲೇಜ್ ಹತ್ರ ಬೇಡ, ಸ್ವಲ್ಪ ಮುಂದೆ ಇರೋ ಬಸ್ ಸ್ಟಾಪ್ ಹತ್ರ ಬಂದ್ಬಿಡು ಎಂದಾಗ ಅವಳು ಅದಕ್ಕೆ ಸಮ್ಮತಿಸಿ ಕಾರಿನಿಂದ ಇಳಿದು ಮನೆಯತ್ತ ಹೆಜ್ಜೆ ಹಾಕಿದಳು. ವೇದಾಂತ್ ಒಮ್ಮೆ ಅವಳನ್ನೇ ನೋಡಿದವನು ತಾನೂ ಕೂಡ ನಿಧಾನವಾಗಿ ಕಾರ್ನಿಂದ ಇಳಿದು ಲಾಕ್ ಮಾಡಿ ಅವಳ ಹಿಂದೆ ಅವಳ ಮನೆಗೆ ಬಂದಿದ್ದ. ಈಗ ಅವಳ ಕೆನ್ನೆ ಕೆಂಪಾಗಿತ್ತು. ಕಣ್ಣುಗಳು ನಕ್ಷತ್ರಗಳಂತೆ ಹೊಳೆಯುತ್ತಿದ್ದವು. ಮುಖದಲ್ಲಿ ಏನೋ ಮಾರ್ದವತೆ ಇತ್ತು. ಇಂದು ವಿಶೇಷ ಕಳೆ ಬಂದ್ಬಿಟ್ಟಿದೆ ಹುಡುಗಿಗೆ ಎಂದು ಹೇಳಿತು ಅವನ ಮನಸ್ಸು. ಮನೆ ಬಾಗಿಲು ತೆರೆದೇ ಇತ್ತು. ಅವಳು ಮೆಲ್ಲನೆ ಮನೆಯೊಳಗೆ ಅಡಿಯಿಟ್ಟಾಗ ಜಯಂತಿಯವರು ಮಗಳಿಗಾಗಿ ಕಾಯುತ್ತಾ ಕುಳಿತಿದ್ದರು. ಬೇಗ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬಟ್ಟೆ ಬದಲಾಯಿಸಿಕೊಂಡು ಬಾ ಎಂದು ಮಗಳಿಗೆ ಆದೇಶವಿತ್ತಿದ್ದರು. ಅವರು ಆತುರ ವ್ಯಕ್ತಪಡಿಸಿದಾಗ ಜಯರಾಮ್ ಅವರು ವಿಶ್ವನಾಥ್ ಅವರಿಗೆ ಮಗಳನ್ನು ಪರಿಚಯ ಮಾಡಿಸಿದರು. ಸನ್ನಿಧಿ ನಮಸ್ತೆ ಅಂಕಲ್ ಎಂದು ಹೇಳಿ ಅವರ ಕಾಲು ಮುಟ್ಟಿ ನಮಸ್ಕರಿಸಿದಳು. ಅಷ್ಟರಲ್ಲಿ ವೇದಾಂತ್ ಕೂಡ ಮನೆಯೊಳಗೆ ಬಂದಿದ್ದ. ಹಾ, ಈಗ ಹುಡುಗಿ ಬಂದಾಯ್ತಲ್ಲ, ಬಟ್ಟೆ ಬದಲಾಯಿಸುವ ಅವಶ್ಯಕತೆ ಇಲ್ಲ, ಬಾಮ್ಮ ನೀನು ಇಲ್ಲೇ ಕೂತ್ಕೋ ಎಂದು ಹೇಳಿ ಅವಳನ್ನು ತಮ್ಮ ಎದುರಿಗಿದ್ದ ಸೋಫಾದಲ್ಲಿ ಕೂರಿಸಿದ್ದರು ವಿಶ್ವನಾಥ್. ಜಯಂತಿಯವರು ಮೆಲ್ಲನೆ ಅಡಿಗೆ ಮನೆಗೆ ಸರಿದಿದ್ದರು. ಮಾತುಕತೆ ಮುಂದುವರಿದಿತ್ತು. ನನ್ನ ಮಗ ಇಷ್ಟಪಟ್ಟಿದ್ದನ್ನ ಯಾವುದನ್ನು ಇಲ್ಲ ಅಂತ ನಾನು ಹೇಳಿದವನೇ ಅಲ್ಲ. ನಂಗೆ ಇರುವವನು ಒಬ್ಬನೇ ಮಗ. ಒಬ್ಬ ತಂದೆಯಾಗಿ ಅವನ ಸುಖ ಸಂತೋಷವನ್ನ ಬಯಸುವವನು ನಾನು. ಆದರೆ ನಾನಿನ್ನೂ ನನ್ನ ಶ್ರೀಮತಿಯ ಬಳಿ ಈ ವಿಷಯ ಪ್ರಸ್ತಾಪನೆ ಮಾಡಿಲ್ಲ. ಅವಳ ಹತ್ರ ಮಾತಾಡಿದ ಮೇಲೆ ನಮ್ಮ ನಿರ್ಧಾರವನ್ನ ತಿಳಿಸ್ತೀವಿ ಎಂದು ಜಯರಾಮ್ ಅವರ ಬಳಿ ಹೇಳಿದರು ವಿಶ್ವನಾಥ್. ನಾವು ಬಂದ ಕೆಲಸ ಆಯಿತು. ನಾವಿಬ್ರು ಮಾತಾಡ್ಕೊಂಡ್ವಿ. ಇನ್ನು ನಿಮ್ಮ ಅಮ್ಮನ ಹತ್ರ ಮಾತಾಡಬೇಕು ವಿಶ್ವನಾಥ್ ಅವರು ಮಗನ ಬಳಿ ಹೇಳಿದರು. ಮೊದಲ ಬಾರಿ ಮನೆಗೆ ಬಂದಿದ್ದೀರಾ, ಊಟ ಮಾಡ್ಕೊಂಡೇ ಹೋಗಬೇಕು. ಜಯರಾಮ್ ಅವರು ಎಷ್ಟೇ ಬಲವಂತ ಮಾಡಿದರೂ ಅವರು ಊಟಕ್ಕೆ ನಿಲ್ಲಲಿಲ್ಲ. ತಂದೆ ಮಗ ಇಬ್ಬರೂ ಅಲ್ಲಿಂದ ಹೊರಟರು. ಜಯರಾಮ್ ಅವರು ಅಂದು ಮಧ್ಯಾಹ್ನ ಊಟ ಮುಗಿಸಿ ವಿಶ್ರಮಿಸಿಕೊಳ್ಳುತ್ತಿದ್ದರು. ಆಗ ಅವರಿಗೊಂದು ಕಾಲ್ ಬಂತು. ಅದು ಅವರಿಗೆ ಗೊತ್ತಿರುವ ನಂಬರ್ ಆಗಿರಲಿಲ್ಲ. ಅಪರಿಚಿತ ನಂಬರ್ನಿಂದ ಬಂದ ಕರೆಯಾಗಿತ್ತು. ಯಾರಾದರೂ ಕಸ್ಟಮರ್ ತಮಗೆ ಕಾಲ್ ಮಾಡಿದ್ದಾರೇನೋ ಎಂದು ಕಾಲ್ ರಿಸೀವ್ ಮಾಡಿದಾಗ ನನ್ನ ವಾಯ್ಸ್ ಕೇಳಿದ್ರೆ ನಿಮಗೆ ನಾನ್ಯಾರು ಅಂತ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ನನ್ನ ಮಗ ನಿಮ್ಮ ಮಗಳನ್ನ ಪ್ರೀತಿಸ್ತಿರೋದು ಇಷ್ಟು ದೊಡ್ಡ ತಪ್ಪು ಅಂತ ನನಗೆ ಗೊತ್ತಿರಲಿಲ್ವೇ? ನಾನು ಹೀಗೆ ಯಾಕೆ ಹೇಳ್ತೀನಿ ಅಂತ ಕೇಳ್ತೀರಾ? ಅದಕ್ಕೆ ಕಾರಣನೇ ನೀನು ಹಾಕಿರೋ ಕಂಡೀಷನ್. ನಾಲ್ಕು ದಿನದಲ್ಲಿ ಸಿಂಗಾಪುರ್ನಲ್ಲಿರುವ ಅವನ ಅಪ್ಪನನ್ನ ಒಪ್ಪಿಸಿ ಕರ್ಕೊಂಡು ಬರೋಕೆ ಸಾಧ್ಯ ಇಲ್ಲ ಅಂತ ಗೊತ್ತಿದ್ದೂ ಕೂಡ ಜಾಸ್ತಿ ಸಮಯಾವಕಾಶ ಕೊಡದೆ ನನ್ನ ಮಗ ಊಟ ತಿಂಡಿ ಎಲ್ಲ ಬಿಟ್ಟು ಒದ್ದಾಡೋ ಹಾಗೆ ಮಾಡಿದ್ಯಲ್ಲ, ಅದಕ್ಕೆ ಸರಿಯಾದ ಪ್ರಾಯಶ್ಚಿತ್ತವನ್ನು ನೀನು ಅನುಭವಿಸಲೇಬೇಕು. ನೀನು ನೋವು ಅನುಭವಿಸಲೇಬೇಕು ಅಂದರೆ ನಿನ್ನ ಮಗಳನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ನಿಂಗೆ ಹೇಳಿಬಿಟ್ಟು ನಿನ್ನ ಮನೆಯಿಂದಾನೇ. ನಾಲ್ಕು ದಿನ ನಿನ್ನ ಮಗಳು ನನ್ನ ಜೊತೆ ನಮ್ಮ ಮನೆಯಲ್ಲೇ ಇರ್ತಾಳೆ, ಇರಬೇಕು ಕೂಡ. ಅದನ್ನು ತಪ್ಪಿಸೋಕೆ ಸಾಧ್ಯ ಇದ್ದರೆ ತಪ್ಪಿಸು ನೋಡೋಣ. ಒಂದು ವೇಳೆ ನೀನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಬಹುದು. ಹಾಗಿದ್ರೆ ಆ ಕೆಲಸ ಮೊದಲು ಮಾಡು. ಈಗ ನಿನ್ನ ಮಗಳು ಕಾಲೇಜಿಗೆ ಹೋಗಿದ್ದಾಳಲ್ಲ, ಅವಳ ಕೈಯಲ್ಲಿ ಸೆಲ್ಫೋನ್ ಇರಬಹುದು. ಬೇಕಾದರೆ ಅವಳ ಹತ್ರನೂ ಹೇಳು. ಆದರೆ ಇವತ್ತು ನನ್ನಿಂದ ತಪ್ಪಿಸಿಕೊಳ್ಳೋಕೆ ಯಾರಿಂದನೂ ಸಾಧ್ಯ ಇಲ್ಲ ಎಂದು ಹೇಳಿ ಅತ್ತಲಿಂದ ಜೋರಾಗಿ ನಗುವುದು ಕೇಳಿಸಿತು. ಹಾಗಾದರೆ ಜಯರಾಮ್ ಅವರಿಗೆ ಅಪರಿಚಿತ ನಂಬರ್ನಿಂದ ಕರೆ ಮಾಡಿದವರು ಯಾರು? ತಮ್ಮ ಮುದ್ದಿನ ಮಗಳನ್ನು ಅವರಿಂದ ರಕ್ಷಿಸುವುದಾದರೂ ಹೇಗೆ? ಗೊತ್ತಾಗುತ್ತಿಲ್ಲ ಜಯರಾಮ್ ಅವರಿಗೆ. ಭಯ, ಆತಂಕ ಅವರನ್ನು ಕಾಡಲಾರಂಭಿಸಿತ್ತು. ಹಾಗೆಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಹೋಗುವುದು ತಮ್ಮ ಮರ್ಯಾದೆ. ಅವರು ನಿಧಾನವಾಗಿ ಬೆವರಲಾರಂಭಿಸಿದ್ದರು. ಏನು ಮಾಡಬೇಕೆಂದೇ ತೋಚದೆ ನಿಧಾನವಾಗಿ ಕುಸಿದು ಕುಳಿತರು ಜಯರಾಮ್.
ಅದೇನೋ ಕೆಲಸದ ನಿಮಿತ್ತ ಪತಿಯನ್ನು ಅರಸುತ್ತಾ ರೂಮ್ಗೆ ಬಂದ ಜಯಂತಿಯವರು ಬೆಡ್ ಮೇಲೆ ಕುಸಿದು ಕುಳಿತಿದ್ದ ಪತಿಯನ್ನು ನೋಡಿ ಗಾಬರಿಯಾಗಿ ಪ್ರಶ್ನಿಸಿದರು. ರೀ, ಏನಾಯಿತು? ಯಾಕೆ ಹೀಗೆ ಕೂತಿದ್ದೀರಾ? ಏನಾಗಿದೆ ನಿಮಗೆ? ನೀವು ಆರೋಗ್ಯವಾಗಿದ್ದೀರಿ ತಾನೇ? ಏನಾಗಿದೆ ಅಂತ ಉತ್ತರ ಆದರೂ ಹೇಳಿ. ಹೀಗೆ ಕೂತ್ರೆ ನಂಗೆ ಹೇಗೆ ಅರ್ಥ ಆಗಬೇಕು ಎಂದು ದೊಡ್ಡ ದನಿಯಲ್ಲಿ ಆತಂಕದಿಂದಲೇ ಪ್ರಶ್ನಿಸಿದಾಗ ಪಕ್ಕದ ರೂಮ್ನಲ್ಲಿ ಪುಸ್ತಕ ತೆರೆದು ಓದಲೆಂದು ಕುಳಿತಿದ್ದ ಸನ್ನಿಧಿಗೆ ಗೊತ್ತಾಯಿತು. ತಾಯಿಯ ಆತಂಕದ ಧ್ವನಿ ಕೇಳಿ ಅವಳು ಗಾಬರಿಯಿಂದಲೇ ಓಡಿ ಬಂದಿದ್ದಳು. ಪಪ್ಪ, ಏನಾಯಿತು? ಯಾಕೆ ಹೀಗೆ ಕೂತಿದ್ದೀರಾ? ಟ್ಯಾಕ್ಸಿಗೆ ಫೋನ್ ಮಾಡಿ ಕರೀಲಾ? ಡಾಕ್ಟರ್ ಹತ್ರ ಹೋಗೋಣ್ವಾ ಎಂದು ಹೇಳಿದಾಗ ಅವಳನ್ನೇ ದಿಟ್ಟಿಸಿ ನೋಡಿದರು ಜಯರಾಮ್. ಇಂದೇನೋ ಮಗಳು ಮನೆಯಲ್ಲಿದ್ದಾಳೆ. ಆದರೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ.